ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಮಮ್ಮಿ, ಮುಂಗ್ಲಿ ನೋಡಲ್ಲಿ.
ಎಲ್ಲತ್ತ?
ಅಲ್ಲಿ ಕುಂತೈತ್ ನೋಡು.
ಇಲ್ಲೈತಲ್ಲ.
ಏನ ತಿನ್ನತೈತದ ಅದು ಹೂವಾ.
ಅದ್ರ ಮ್ಯಾಗಿನ ಎರಡು ಅದಾವ ಸಾನಿಯಾ.
Oh my God, oh my God, oh my God.
ತಾಯಿ ಮಗಳದು. ಇದು ಸಣ್ಣದೈತೆ, ಅದು ದೊಡ್ಡದೈತೆ. ಈ ನೋಡ, ಈ ಸ್ವಲ್ಪ ನಮ್ಮನ್ನ ಏನಾರು ನೋಡಿದ್ವು ಅಂದ್ರೆ ಹೆಂಗ್ ನೋಡ್ತಾವು. ಇದ್ರಾಗ ಇರ್ತಾವ, ಈ ಕಟ್ಟಿಗೆ ಒಳಗ ಅವು. ಎಲ್ಲಿ ಹೋಗಿರಂಗಿಲ್ಲ.
ಝೂಮ್ ಔಟ್ ಮಾಡಿದ್ರೆ ಕಾಣ.
ಅದೇ ನೋಡ್ತ ನೋಡಿ.
ನೋಡ್ತ.
ಈ ಮೂರು ಇಲ್ಲ.
ಎಲ್ಲಿ?
ಅದು ಇಲ್ಲ, ಇದ್ರ ತಳಗ ಒಂದೈತಿ ನೋಡದು.
Oh my God, oh my God, oh my God. ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು.
ಇದು ನೋಡ್ತು.
ಅದು ಓಡಾತೈತ್ ನೋಡ್ ಹಗರ್ಕ.
ತಿನ್ನಾಕತ್ತಾವ ಅವು. ಅದೇ. ಸಾನಿಯಾ.
ಹ್ಮ್.
ಏನ್ ಹಾವಿನ ಮರಿ ಹಿಡ್ದವ ನಾವು?
ಅದ ಅನ್ನತ್ತೆ ನಾನು.
ಅದು ಎಷ್ಟು ಉದ್ದ ಐತದ ಅದೇ.
ಹಾ, ಹೌದು ಮಮ್ಮಿ.
ವಾ, ಇಲ್ಲಿ ಹಾವು ಒಂದ್ ಜಗ್ಗಿರ್ತಾವಂತ ಬಾ ಯವ್ವ. ಮರಿ ಹಿಡ್ದ ನೋಡ್ ಸಾನಿಯಾ. ಇಲ್ಲಿ ಹೋತಲ್ಲ ಅದು ಇನ್ನೊಂದು ದೊಡ್ಡದು.
ಅಲ್ಲಿ ಹೋತದ ಓಡಿ. होय, वो लकड़ी में छे। मैं भी देखी क्या कि धागा टाइप का नहीं।
ठीक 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 बट मुझे तो नहीं दिख रहा तो।
ये वीडियो में देख, पापा दिखता।
बता के।
दे के आओ तुझे, दे के आओ। ये दिख रहा, हम लोग को चौकस कर रहा कि बे हमें चार जने, तुम तीन जने।
ಅಮ್ಮ, ನಮ್ಮ ನಸ್ರಿನ್ ಕೊಟ್ಟಾಳ್ರಿ ಸೀರೆನ.
ಏ, ಚಂದ ಅದಾವ.
ನೋಡ್ರಿಪ್ಪ, ಇದು ಚಾಚಿದ್ರಿ ಇದು.
ಚಾಚಿದನ್ ಇದು? ಅಯ್ಯ, ಮೆತ್ತಗ್ ಚಂದ ಐತಲ್ ಬೇ ಇದು.
ಚಂದ ಐತಲ್ರಿ?
ದೊಡ್ಡ ದಡಿದವ.
ದೊಡ್ಡ ದಡಿ ಸೀರೆ ಅದು.
ದೊಡ್ಡ ದಡಿ.
ಅದ್ರ ಜಂಪರ್ ಐತ್ ನೋಡ್ರಿ ಅಲ್ಲಿ. ಅಮ್ಮ, ಅತ್ತಮ್ಮ ಇಲ್ಲಿ.
ಚಂದ ಐತಿ.
ಅಲ್ಲೇ ಹೊಲ್ದಾಳ್ರಿ ಈಕಿ ಜಂಪರ್.
ಭಾರಿ ಆಗೈತಿ ಬಿಡು, ಸೀರೆ ಮಸ್ತ್ ಐತಲ್ಲ ಇದು.
ಎಷ್ಟ್ ಚಂದ ಹೊಲ್ದಾಳ್ರಿ. ಜಂಪರ್ ನೋಡ್ ಮಾಮ, ಡಿಸೈನ್.
ಹೌದು, ಡಿಸೈನ್ ಭಾರಿ ಆಗೈತಿ ಬಿಡು ಇದು.
ಉದ್ದ ತೊಳಿತ್ ಹೊಲ್ದಾಳ್ರಿ.
ಸೀರೆನೂ ಚಂದ ಐತಿ ಇದು.
ಒಂದೊಂದ್ ಒಂದೊಂದ್ ಜಂಪರ್ ರೆಡಿ ಮಾಡಾಕತ್ತಾಳ್ರಿ ಸಣ್ಣ. ಅದ್ರಾಗ ಐತ್ರಿ ಇದು.
ಇದಿಲ್ಲ ಬಿಡು.
ಅದಕ್ಕ.
ಮೆತ್ತಗದಾವ.
ಇದು ಚಾಚಿ, ಇದು ಯಾರು?
ಅಯ್ಯ, ಸಣ್ಣದ್ ಭಾಳ ಚಂದ ಐತಲ್ಲ.
ಸಣ್ಣದ್ ಹಸಿರು ಸೀರೆ ಮಸ್ತ್ ಐತ್ ನೋಡ್ರಿ.
ಮಸ್ತ್ ಐತಲ್ಲ.
ಹಸಿರು ದಡಿ.
ಸೀರೆ, ಹಸಿರು ದಡಿ.
ಹಳದಿ ಸೀರೆ ರೀ, ಹಸಿರು
ಹಸಿರು ದಡಿ. ಚಂದ ಐತಿವ ಇದು.
ಇದು ನಾನ್ ನೋಡಮ್ಮ.
ನಿಂದು ಚಂದ ಐತಲ್ಲ. ಭಾರಿ ಐತಿ ಬಿಡು ಕಲರ್.
ಕಲರ್ ಮಸ್ತ್ ಐತ್ರಿ ಅದು.
ಮಸ್ತ್ ಐತಿ ಬೆಲ್ಲದ ಕಲರ್.
ಗುಲಾಬಿ ಕಲರ್ ಬಾರ್ಡರ್ ಬಂದತ್ರಿ, ಜಂಪರ್ ಹಂಗ ಬಂದತ್ರಿ.
ಗುಲಾಬಿ ಬಂದತ್ತೇನ? ಈ ಮಸ್ತ್ ಐತಿ ಸೀರೆ. ಭಾರಿ ಐತಿ.
ಎಲ್ಲವೂ ಚಂದ ಅದಾವಮ್ಮ ಸೀರೆ.
ಚಂದ ಅದಾವ, ಒಂದಕ್ಕಿಂತ ಒಂದ್ ಚಂದ ಅದಾವ. ಎಷ್ಟು ಸೀರೆಕ್ಕಿಂತ ಸಣ್ಣ ಸೀರೆ ಭಾಳ ಭಾಳ ಚಂದ ಐತಿ.
ಭಾಳ ಚಂದ ಐತಲ್ರಿ?
ಸಣ್ಣದು ಭಾಳ ಚಂದ ಐತಿ.
ನೀವ್ ಯಾವ ತಗೊಂಡ್ರಿ ಸೀರೆ?
ನಾನು ನೀಲಿ ತಗೊಂಡೇನಿ.
ನೀಲಿ ತಗೊಂಡ್ರೇನ?
ಕೊಟ್ಟಾಳ ಅದನ್ನ. ಅದಕ್ಕೆ.
ನಿಮ್ದು ಸೀರೆ?
ಹಾಂ, ನಾನು ನೋಡು, ರೇಷ್ಮೆ ಸೀರೆ ಇದು.
ರೇಷ್ಮೆ ಸೀರೆ.
ಹಾಂ.
ಕಲರ್ ಚಂದ ಐತೆ ನೋಡ್ರಿ.
ಚಂದ ಐತಿ ಕಲರ್.
ನೀಲಿ ಕಲರ್.
ಹಾಂ, ನೀಲಿ ಕಲರ್, ಕೆಂಪು ಸೆರಗು, ರೇಷ್ಮೆ ಸೀರೆ.
ಮಸ್ತ್ ಐತೆ.
ಹಾಂ, ಚಂದ ಐತಿ ಸೀರೆ, ಭಾರಿ ಐತಿ.
ಫ್ರೆಂಡ್ಸ, ನೋಡ್ರಿ, ಇವಾಗ ಟೈಮ್ ಆಗಲೇ ಬೆಳಗ್ಗೆ 10 ಗಂಟೆ ಆಗಿ ಬಂತ್ರಿ. ಇವಾಗ ನಾನು ಆ ಹುಡುಗರಿಗೆಲ್ಲ ಸ್ಕೂಲಿಗೆ ಕಳಿಸಿ ಬರಕ್ಕೆ ಹೊಂಟೇನಿ ರೀ ನಾನು. ಸಾನೆ ಅಂತೂ ಮೊದಲು ಹೋಗ್ತಾಳ್ರಿ, ಯಾಕಂದ್ರೆ ಅದು 9:30ಗೆ ಐತ್ರಿ ಸ್ಕೂಲ್. 9 ಗಂಟೆ ಅಂದ್ರೆ ಮನೆ ಬಿಡ್ತಾಳ್ರಿ. ನಮ್ಮ ಮನೇಲಿಂತ್ರ ಅವ್ರ ಸ್ಕೂಲು ಭಾಳ ದೂರ ಆಗ್ತತ್ತಲ್ರಿ, ಹಾಗಾಗಿ 9 ಗಂಟೆಗೆ ಹೋಗ್ತಾಳ್ರಿ ಆಕಿ. ಈಗ ತಮ್ಮನ ಸ್ಕೂಲ್ 10:20ಕ್ಕೆ ಐತ್ರಿ, ಹಾಗಾಗಿ ನಾವು ಈಗ 10 ಗಂಟೆ ಆಗಿ ಬಂದತ್ರಿ. ಈಗ ತಮ್ಮನ ಕರ್ಕೊಂಡು ಸ್ಕೂಲ್ಗೆ ಹೋಗಿ ಬಿಟ್ಟು ಬರ್ತೇವೆ ರೀ. ರೆಡಿ ಆದ ಸ್ಕೂಲಿಗೆ? ಸ್ವೆಟ್ರ್ ಹಾಕೊಂಡು ಹೋಕ್ಕಿ? ಹ್ಞೂ, ನಡಿ ಅಂತಂದು, ಥಂಡಿ ಭಾಳ ಐತಿ. ಈಗ ನೋಡ್ರಿಪ್ಪ, ನಾವು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಬಂದೀವಿ ರೀ. ಬಂದಮೇಲೆ ಸ್ವಲ್ಪ ನಾಷ್ಟ ಮಾಡಿದ್ದಾರೆ ಅವಲಕ್ಕಿನ. ಅವಲಕ್ಕಿ ತಿಂದು ಈಗ ಅಡುಗೆ ಮಾಡತ್ತಿದ್ದಾರೆ ನಾವು ಮಧ್ಯಾಹ್ನ ಊಟಕ್ಕನ. ಈಗ ನೋಡ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದೆ ರೀ. ಅದೇನು ರೀ, ಈ ಥರ ಅರ್ಬಿ ಒಳಗೆ ಹಾಕಿ ಮುಚ್ಚಿಟ್ಟಿವಪ್ಪ ಅಂದ್ರೆ ಮೆತ್ತಗಿರ್ತಾವ್ರಿ. ಯಾಕಂದ್ರೆ ಈಗ ಮೂಡು ಗಾಳಿ ಒಂದಲ್ರಿ, ಈಗ ಗಾಳಿಗೆ ಶೆಕ್ಯಾದಂಗೆ ಆಗ್ಬಿಡ್ತಾರೆ ಅವು ಮಧ್ಯಾಹ್ನದ್ರಾಗ. ಈ ಥರ ಅರ್ಬಿ ಒಳಗೆ ಹಾಕಿ ಮುಚ್ಚಿಟ್ಟು ಅಂದ್ರೆ ಮೆತ್ತಗಿರ್ತೈತೆ ರೀ. ಆಮೇಲೆ ನೋಡ್ರಿ, ಅಲ್ಲಿ ಚೌಳಿಕಾಯಿ ಪಲ್ಯನೂ ಮಾಡೀನಿ ರೀ. ಆಮೇಲೆ ಈಗ ನಿನ್ನೆ ರಾತ್ರಿ ಅಮ್ಮ ನಾವು ಅಮ್ಮರ ಮನೆಗೆ ಹೋಗಿದ್ವಲ್ರಿ, ಅವಾಗ ಜಿಂಗಿ ಕೊಟ್ರಿ ಅಮ್ಮ. ಜಿಂಗಿ ಚಲೋ ಬಂದು ನೋಡುವ, ತೊಗೊಂಡು ಹೋಗ್ರಿ, ಮಸ್ತ್ ಆಕತ್ ಪಲ್ಯ ಅಂತಂದು ಹೇಳಿ. ಈ ಜಿಂಗಿ ಪಲ್ಯ ಮತ್ತು ಪಚಡಿ ನಮಗೆ ಭಾಳ ಇಷ್ಟ ರೀ ಇವು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ರೊಟ್ಟಿ ಒಳಗಂತೂ ಸೂಪರ್ ಆಕತ್ರಿ. ಈಗ ಅದನ್ನ ಮಾಡಾಕತ್ತೀನಿ ರೀ ನಾನು. ಈಗ ನೋಡ್ರಿ, ಇಲ್ಲಿ ಮೆಣಸಿನ್ಕಾಯಿನ ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೋಬೇಕ್ರಿ. ಅದಕ್ಕೆ ಜಿಂಗಿ ಪಲ್ಯ ಮಾಡಕ್ಕೆ ಅದನ್ನ ಹಾಕ್ಬೇಕ್ರಿ ಫಸ್ಟ್. ಮೆಣಸಿನ್ಕಾಯಿ ಹಾಕೊಂಡ್ರೆ ಸ್ವಲ್ಪ ಹುಷಾರಿಪ್ಪ, ಯಾಕಂದ್ರೆ ಅವು ಬೀಜ ಎಲ್ಲ ಚಟ್ ಪಟ್ ಅಂತೇಳಿ ಸಿಡಿತಾವು. ಹಂಗಾಗಿ ಸ್ವಲ್ಪ ದೂರ್ಲಿಂತ್ರ ಹಾಕ್ರಿ. ಅವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದಪ್ಪ ಅಂದ್ರೆ, ಒಂದು ಉಳ್ಳಾಗಡ್ಡಿನ ಈ ಥರ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೇನಿ. ಈ ಥರ ತೆಳ್ಳಗೆ ಉದ್ದಕ್ಕೆ ಆಗ್ಬೇಕು ರೀ, ಟೇಸ್ಟ್ ಆಗ್ತಾವೆ ರೀ. ಈಗ ಅವು ಫ್ರೈ ಆದಮೇಲೆ ಉಳ್ಳಾಗಡ್ಡಿನ ಹಾಕುವಂತ ಈಗ ಅದ್ರೊಳಗೆ. ಈ ಜಿಂಗಿ ಪಲ್ಯ, ಬೊಂಬಿಲ್ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ ನಮಗೆ. ಒಣ ಮೀನದ ಪಲ್ಯ ಒಳಗೆ ಅಂದ್ರೆ ಇವೆರಡು. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ಎಣ್ಣೆ ಒಳಗೆ. ಆಮೇಲೆ ನೋಡ್ರಿ, ಇವನ್ನ ಈಗ ರೊಟ್ಟಿ ಮಾಡಿದ್ನಲ್ರಿ, ಆ ತವಿ ಮೇಲೆ ಇವನ್ನ ಕೆಂಪಾಗಂಗೆ ಹುರ್ದೀನಿ ರೀ ನಾನು. ಇದು ಹೆಂಗಪ್ಪ ಅಂದ್ರೆ ಇವು ಮುಟ್ಟಿದ ಕೂಡಲೇ ಒಂದೇ ಪುಡಿ ಪುಡಿ ಆಗ್ಬೇಕು ರೀ. ಈ ಥರ ಹುರ್ದೀನಿ ರೀ ನಾನು. ಈಗ ಇದನ್ನು ಪಲ್ಯಕ್ಕಿಟ್ಟು ಅವನ್ನ ಹೋಗಿ ಸ್ವಲ್ಪ ಚಪ್ಪರ್ಸ್ಕೊಂಬರ್ತೇನೆ ರೀ. ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಅವನ್ನ ಜಿಂಗಿನ ಎಲ್ಲ ಚಪ್ಪರ್ಸ್ಕೊಂಬಂದು ಹಾಕಿದ್ದಾರೆ. ಅವನ್ನ ತೊಳಿಬಾರ್ದು, ತೊಳೆದ್ವಿ ಅಂದ್ರೆ ಮೆತ್ತಗಾಗ್ಬಿಡ್ತಾವ್ರಿ ಅವು. ಎಣ್ಣೆ ಒಳಗೆ ಹಾಕೋದ್ರೊಳಗೆ ಅಂದ್ರೆ ಹಂಗೆ ಹಾಕ್ಬೇಕ್ರಿ ಅವನ್ನ. ಹಾಕಿ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕಿ ಕೈ ಆಡಿದೆ ರೀ. ಒಂದು 5 ನಿಮಿಷ ಬಿಟ್ಟು ಬಂದ್ ಮಾಡಿಬಿಟ್ರೆ ಜಿಂಗಿ ಪಲ್ಯ ರೆಡಿ ಆಕತ್ ನೋಡ್ರಿ. ಈಗ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಜಿಂಗಿ ಪಲ್ಯ, ಆಮೇಲೆ ಚೌಳಿಕಾಯಿ ಪಲ್ಯ, ಮೆಂತ್ಯ ಪಲ್ಯ. ಈಗ ಊಟ ಮಾಡತ್ತೀನಿ ರೀ ನಾನು. ಯಾಕಂದ್ರೆ ನಾಷ್ಟ ತಿನ್ನಂಗೆ ರೀ, ನಾನು ನಾಷ್ಟ ಮಾಡಿಲ್ಲ ರೀ. ಈಗ ಬರ್ರಿ, ಎಲ್ಲರೂ ಊಟ ಮಾಡೋಣ್ರಿ.
ಇವತ್ತು ನೋಡ್ರಿಪ್ಪ, ನಮ್ಮ ಮನ್ಯಾಗ ಸ್ಪೆಷಲ್ ಏನಂತ ಹೇಳಿದರೆ ಇಲ್ಲಿ ಕ್ಯಾಬೇಜ್ ಐತಿ. ಸುಮ್ಮನೆ ಇದನ್ನ ಹಿಟ್ಟು.
ಹಸೆ ಕಡಲೆಬೇಳೆ ಹಿಟ್ಟು.
ಹಸಿ ಕಡ್ಲಿಬ್ಯಾಳಿ ಹಿಟ್ಟು. ಆಮ್ಯಾಗ ಇಲ್ಲಿ ಖಾರ ಪುಡಿ, ಉಪ್ಪು, ಅರಿಶಿನ, ಇವೇನ?
ಜೀರಿಗೆ, ಅಜವಾನ.
ಅಜವಾನ.
ಆಮೇಲೆ ಸೋಡಾ ಪುಡಿ.
ಇವೆಲ್ಲ ಹೌದಾ? ಇವೆಲ್ಲ ತೊಗೊಂಡು ಏನು ಮಾಡತ್ತಿ ಈಗ?
ಇಲ್ಲಿ ನೋಡಿಲ್ಲ, ನನ್ ಕಡೆ ಏನೈತಿ? ಬಾಟ್ಲಿ ಒಳಗ.
ಗೋಡ್.
ಅವನ್ನೆಲ್ಲ ತಗೊಂಡ್ ಈಗ ಥಂಡಿ ಭಾಳ ಐತ್ರಿ.
ಹೌದಾ?
ಥಂಡಿಗೆ ತಡ್ಕೊಳಕ್ ಆಗೋಲ್ತ ಅಂತಾರ, ಗಟ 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 ಹಲ್ಲೆಲ್ಲ ಗಿಟ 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 ಅನ್ನಕತ್ತೇವು.
ಪಪ್ಪ, ನಾನು ಶಾಲಿಗೆ ಹೋಗ್ ಬಂದ ಮಾಡ್ತೀರಲ್ಲ ಪಪ್ಪ ನೀವು, ನೋಡಿಲ್ಲ, ನಾನು ಇವಾಗ ಶಾಲಿಗೆ ಹೋಗ್ ಬಂದೆ.
ಹೌದಾ ಬಣ್ಣ.
ಅದಕ್ಕ ಅವ್ನ್ ಬಜ್ಜಿ ಮಾಡನ್ರಿ ಈಗ.
ಬಜ್ಜಿ ಮಾಡೋಣ?
ನನ್ ಸಂಬಂಧ ಮಮ್ಮಿ, ನನ್ ಸಂಬಂಧ ಇವಾಗ ಶಾಲಿಗೆ.
ಕ್ಯಾಬೇಜ್ ಪಕೋಡ.
ಆಯ್ತು, ಈಗ ಫಟಾಫಟ್ ಅಂತೇಳಿ ಫಸ್ಟ್ ಏನು ಮಾಡ್ಬೇಕೀಗ?
ಫಸ್ಟ್ ಇದನ್ನ ಹೆಚ್ಕೊಂಡ್ ಈ ತರ ತಳ್ಳಗ ತೊಳೆದು ಇಟ್ಕೊಂಡೇನ್ರಿ ಈಗ ನಾನು. ಇದು ಯಾಕಂದ್ರೆ ನೀರ್ ನೀರ್ ಇರಬಾರ್ದ್ರಿ. ನಾವು ಮಾಡಕ್ಕಿನ ಒಂದ್ ಅರ್ಧ ಮುಂಚೆಗನ ಇವನ್ನ ಇದನ್ನ ತೊಳ್ಕೊಂಡು ನೀರ್ ಇಲ್ದಂಗ ಇದನ್ನ ಒಣಗಿಸಿ ಇಟ್ಕೋಬೇಕ್ರಿ. ಇದಕ್ಕ ಇವನ್ನೆಲ್ಲ ತೋರ್ಸಿದ್ನಲ್ರಿ, ಅವನ್ನೆಲ್ಲ ಹಾಕ್ಬೇಕ್ರಿ. ಆಮೇಲೆ ಹಾಕಿ ಕಲಸ್ಬೇಕ್ರಿ ಈಗ.
ಇವತ್ತೇನೇ ಕ್ಯಾಬೇಜ್ ಪಕೋಡ ನಂಗಂದ್ರೆ?
ಹಾಂ.
ಈಗಿಂದೆಲ್ಲ ಮಿಕ್ಸಪ್ ಆತ.
ಎಲ್ಲ ಕೂಡಿ ಕಲ್ಸಿದ್ ನೋಡ್ರಿ. ಇದು ಭಾಳ ನೀರಂಗೆ ಕಲಸ್ಬಾರ್ದ್ರಿ, ಇಷ್ಟ ಗಟ್ಟಂಗೆ ಕಲಸ್ಕೋಬೇಕು ಬಜ್ಜಿ ಮಾಡಕ್ಕೆ. ಇವು ಉಳ್ಳಾಗಡ್ಡಿ ಮೊನ್ನೆ ಮಾಡಿದ್ನಲ್ರಿ, ಅದಕ್ಕಿನ್ನ ಟೇಸ್ಟ್ ಹಾಕೋರಿ ಇವು ಕ್ಯಾಬೇಜ್ ಪಕೋಡ. ಈ ಥರ ಕಲಿಸಿ ಬಿಡ್ಬೇಕ್ರಿ ಇದನ್ನ ಒಂದು 5 ನಿಮಿಷ, ಯಾಕಂದ್ರೆ ಹಿಟ್ಟೆಲ್ಲ ಅದಕ್ಕೆ ಹತ್ಕೊಂತತ್ರಿ. ಆಮೇಲೆ ಬಜ್ಜಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ.
ಈಗ ನೋಡ್ರಿ, ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗೈತಿ. ಇನ್ನೇನು ಚಾಲು ಮಾಡ್ದನ್ನ ಕ್ಯಾಬೇಜ್ ಪಕೋಡ?
ಮಾಡಕ್ಕೆ ಚಾಲು ಮಾಡನ್ರಿ. ಮಸ್ತ್ ಕಾಯ್ತು ಎಣ್ಣೆ ಅಂಕಾರ. ಎಣ್ಣೆ ಫುಲ್ ಕಾಸ್ಕೋಬೇಕ್ರಿ ಇದಕ್ಕೆ.
ಹೌದು.
ಹಸಿ ಬಿಸಿ ಇದ್ದಾಗ ಮತ್ತೆ ಇಳಂಗ ಇಲ್ರಿ ಮ್ಯಾಲೆ.
ಇದಕ್ಕೆ ಅಂತಲ್ಲ, ಮಿರ್ಚಿ ಆಗಲಿ, ಪಕೋಡ ಆಗಲಿ, ವಡ ಆಗಲಿ, ಏನು ಕರಿ ಐಟಮ್ ಇದ್ರೂ ಎಣ್ಣೆ ಮಸ್ತ್ ಬಿಸಿ ಆದ್ಮ್ಯಾಗ ಕರೆದ್ರೆ ಫಟ ಫಟ್ ಅಂತೇಳಿ ಅಕ್ಕಾವ. ಚಾಲು ಮಾಡೆ.
ಕಟ್ ಇದನ್ನ ಒಂದು ಇರ್ತಾವ ನೋಡ್ರಿ. ಈಗ ಹಾಕೊಂತೀನಿ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕಲ್ರಿ ಆ ಸೈಜ್ ನೀವು ಹಾಕೋಬೋದು. ದೊಡ್ಡವರ ಹಾಕೋಬೋದು, ಆಮೇಲೆ ಸಣ್ಣ ಆದ್ರೂ ಹಾಕೋಬೋದು. ಇವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಕೋಡನ ಸಣ್ಣ ಸಣ್ಣ ಇರ್ಬೇಕ್ರಿ ಅವು, ಅಂದ್ರೆ ಟೇಸ್ಟ್ ಹಾಕೋರು ತಿನ್ನೋ ಮುಂದೆ. ದೊಡ್ಡ ದೊಡ್ಡವಾದ್ರೆ ಅವು ಹಿಟ್ಟಿಟ್ಟನ ಹಂಗೆ ಇರ್ತೈತೆ ರೀ, ಅವು ಸರಿಗೆ ಬೇಯೋದನ್ನ ಇಲ್ರಿ. ಈ ಥರ ಸಣ್ಣ ಹಾಕೊಂಡಿಪ್ಪ ಅಂದ್ರೆ ಭಾಳ ಟೇಸ್ಟ್ ಹಾಕೋರು.
ಆಮ್ಯಾಗ ಬಾಳು ಅಕ್ಕಾವ ಅವು. ವಾವ್, ಮಸ್ತಾಗ್ಯಾವ ಇವು.
ಮಸ್ತಾಗ್ಯಾವಲ್ರಿ?
ಹಾಂ, ಬ್ರೌನ್ ಆಗಿ.
ಹಿಂಗೆ ಆಗ್ಬೇಕ್ರಿ ಅವು. ಅವು ಇಲ್ಲ ಅಂದ್ರೆ ಹಸಕ ಬಸ್ಕ ಇರ್ತಾವ್ರಿ. ಲಘು ತೆಗೆದ್ಬಿಟ್ವಿ ಅಂದ್ರೆ ನಾವು ಹಿಂಗೆ ಬ್ರೌನ್ ಕಲರ್ ಬರೋವರ್ಗನ ಅವ್ನ ಹೊಳ್ಳಾಡ್ಸ್ಕೊಂತ ಹೊಳ್ಳಾಡ್ಸ್ಕೊಂತ ಎಣ್ಣೆ ಒಳಗೆ ಕರ್ಕೊಬೇಕ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಮಸ್ತ್ ಆಕಾವ್ರಿ ಅವು.
ಕರುಮ್ ಕುರುಮ್ ಅಂತಾವ ಇವು. ಯಾವಾಗ ತೆಗಿತೀಯ ಅದನ್ನ?
ತೆಗಿತೇನೆ.
ಮಸ್ತ್ ಕಾಣತ್ತ ನೋಡಿ ಇದ್ರಾಗ ಇವು, ಮಸ್ತ್ ಕಾಣತ್ತಾವ.
ಹೌದೇನ್ರಿ?
ಹ್ಞೂ. ಏನು ಸುಮ್ಮನೆ ಕೈಯಾಗ ಬುಟ್ಟಿ ತೊಗೊಂಬಿಟ್ಟೇನಿ.
ನೋಡ್ರಿ, ಬಜ್ಜಿ ಎಷ್ಟು ಮಸ್ತ್ ಆಗ್ಯಾವ್ರಿ, ಪಳ್ ಪಳ್ ಅಂತ ನೋಡ್ರಿ.
ಖಡಕ್ ಅದಾವ, ಫುಲ್ ಖಡಕ್ ಅದಾವ.
ಖಡಕ್ ಆಗ್ಯಾವ್ರಿಪ್ಪ. ನಾನು ಹಿಂಗೆ ಹಾಕೋ ಇಲ್ಲ ಅಂತ ಮಾಡಿದ್ದಾರೆ ಕ್ಯಾಬೇಜಿನ ಬಜ್ಜಿ. ಉಳ್ಳಾಗಡ್ಡಿ ಒಂಥರ ಆಗೇ ಹಾಕವ್ರಿ. ಕ್ಯಾಬೇಜಿನ ಮಸ್ತ್ ಆಗ್ಯಾವ್ರಿ, ಉಳ್ಳಾಗಡ್ಡಿಕಿನ್ನ ಟೇಸ್ಟ್ ಆಗ್ಯಾವ್ರಿ. ಟೇಸ್ಟ್ ಅಂತ ಸೂಪರ್ ಆಗ್ಯಾವ ನೋಡ್ರಿಪ್ಪ. ಈಗ ಥಂಡಿಗಾಲ ಐತ್ರಿ, ನೀವು ಮನೆ ಒಳಗೆ ಈ ಥರ ಮಾಡ್ಕೋರಿ, ತಿನ್ರಿ. ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿದ್ವು ಅನ್ನೋದು. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ್ರಿ. ದಿನ ಕತ್ತಿದ್ರಿಗೆ ಅಷ್ಟು ಖಾಲಿ ಹಾಕೋ ಅನಿಸ್ತೈತಿ. ಬರ್ಲಿ ನನ್ನ ಮಕ್ಳು ಬಂದೆ ಅಂದ್ರೆ ನಾವು ನಮ್ಮ ಮನೆಯವ್ರ ಮಕ್ಕಳೆಲ್ಲ ಕೂಡಿ ಅನ್ನದೊಳಗೆ ಹಚ್ಕೊಂಡು ಊಟ ಮಾಡೋಣ, ಹೌದಿಲ್ರಿ?
ನಾ ಇಲ್ಲೇ ಇದೀನಿ.
ಅದ ಅನ್ನದೊಳಗೆ ಹಚ್ಕೊಂಡು ಊಟ ಮಾಡೋಣ್ರಿ. ಈಗ ಊಟ ಮಾಡೋ ಟೈಮಿಗೆ ಇದನ್ನ ತಿಂದ್ಬಿಟ್ರೆ ಮತ್ತೆ ಊಟನ ಮಾಡಲ್ಲ ಹುಡುಗರು. ಅಂದ ಹಚ್ಕೊಂಡ್ ತಿಂದ್ರೆ ಇನ್ನೂ ರುಚಿ ಆಕಾವು.
ಹೌದು, ಮಸ್ತ್ ಆಗ್ಯಾವ.
कहाँ जा रहे माँ? कहाँ जा रहे? बू जा रहे क्या? टाटा। कौन कौन जा रहे? पुप्पू के साथ जा रहे? हल्लू जाओ माँ। हीरा अग्गे देखो जा, अग्गे देखो वहाँ। टाटा बाय। आगे देखो चल माँ हीरा माँ।
ನೋಡ್ರಿಪ್ಪ, ಜಂಪರ್ ಅಂತ ರೆಡಿ ಆತ್ರಿ. ನಿನ್ನೆ ನಮ್ಮ ಚಾಚಿದ್ ರೆಡಿ ಮಾಡ್ಯಾಳ್ರಿ ಸಣ್ಣ, ಇವತ್ತು ಸಣ್ಣಂದಂತ್ರಿ ಇದು. ನೋಡ್ರಿ ಎಷ್ಟು ಮಸ್ತ್ ಹೊಲ್ದಾಳ್ರಿ. ಎರಡು ಜಂಪರ್ ಅಂತ ರೆಡಿ ಆದ್ವಿ ಈಗ. ನೆಕ್ಸ್ಟ್ ಈಗ ಮೂರನೇದು ನಂದು ಕಟ್ ಮಾಡತ್ತಾಳ್ರಿ. ನಂದು ಒಂದು ಡಿಸೈನ್ ಇಟ್ಟು ಹೊಲಿ ಒಂದಿನಿ, ಹೆಂಗೆ ಡಿಸೈನ್ ಇಟ್ಟು ಹೊಲಿತಾಳ ನೋಡೋಣ್ರಿ. ಇದು ಮಾತ್ರ ಮಸ್ತ್ ಆಗೈತ್ರಿ. ಇವ ನೋಡ್ರಿ, ಟೈಮ್ ಆಗಲೇ 2:30 ಆತ್ರಿ. ನಮ್ಮದು ವಿಡಿಯೋ ಬಿಡೋ ಟೈಮ್ನ ಆತ್ರಿ. ಮತ್ತು ಈಗ ಲಘು ಲಘು ನಾವು ಕೆಲಸ ಎಲ್ಲ ಮುಗಿಸ್ಕೊಂಡ್ರಿ ಇವತ್ತು ಜಲ್ದಿನ. ಯಾಕಂದ್ರೆ ಈಗ ನಾನು ನಮ್ಮ ನಸ್ರಿನಾರ್ ಮನೆ ಕಡೆ ಹೋಗ್ಬೇಕಂತ ಹೇಳಿರಿ. ಹೊಸ ಮನೆಗೆ ಹೋಗಿ ಭಾಳ ದಿನ ಆಗೈತ್ರಿ, ನಾವು ಹೋಗೇನ ಇಲ್ರಿ. ಏನೇನು ಕೆಲಸ ನಡ್ದೈತಿ, ಏನೇನಿಲ್ಲ, ಯಾವ ಕೆಲಸ ನಡ್ದೈತಿ, ಪೇಂಟಿಂಗ್ ಅದೆಲ್ಲ ನಡೆಯತ್ತೈತ್ರಿ, ಅದೆಲ್ಲ ಹೆಂಗೆ ನಡ್ದೈತಿ, ಪೇಂಟಿಂಗ್ ಎಲ್ಲ ಕಂಪ್ಲೀಟ್ ಆಗೈತೋ ಏನೋ ಅದನ್ನೆಲ್ಲ ನೋಡ್ಬೇಕ್ರಿ ನಾವು. ಹಾಗಾಗಿ ಈಗ ಲಘು ಲಘು ಕೆಲಸ ಮುಗಿಸ್ತೀನಿ ರೀ. ಈಗ ಹೋಗೋಣ್ರಿ ನಸ್ರಿನಾರ್ ಮನೆ ಕಡೆ ರೀ. ಈಗ ಹೋಗ್ಬೇಕಂದ್ ಆ ವಿಡಿಯೋನ ನಾಳೆ ಬರ್ತೈತ್ರಿ ಅದು, ಅವ್ರ ಮನೆಯೊಳಗೆ ಏನೆಲ್ಲ ಕೆಲಸ ನಡ್ದತ್ತದ ಅಂತಂದು ಹೇಳಿ. ಇಲ್ಲಿ ತಮ್ಮನ್ನ ರೆಡಿ ಆಗ್ಯಾಳ್ರಿ. ಆಮೇಲೆ ನಮ್ಮ ಸಾನಿಯಾ ನಸ್ರನ್ ಕರ್ಕೊಂಡ್ ಹೋಗ್ಯಾಳ್ರಿ ಈಗ ಆಲ್ರೆಡಿ ಗಾಡಿ ಒಳಗೆ.
ಮಮ್ಮಿ, ಅವರು ಪಕಾನ್ ಕೊಟ್ರಿ ಒಳಗೆ ಐತಲ್ಲ, ಕಪಾಟ್ ಮಾಡ್ಸಾರ. ಆಮೇಲೆ ಶಿಮ್ಮೋರ ರೂಮ್ನ್ಯಾಗ ದೊಡ್ಡದು ಇದು ಮಾಡ್ಸಾರ.
ಎಲ್ಲ ಮಾಡ್ಸಾರ ಅಂತ ಹೇಳತ್ತಾರ. ಹಾಗಾಗಿ ನಾವು ನೋಡ್ಬೇಕನ್ನೋದು ಭಾಳ ಆಸೆ ಐತ್ರಿ. ಹಾಗಾಗಿ ಈಗ ನಮ್ಮ ಮನೆಯವ್ರು
ಅವಾಗ ಏನಿದ್ದಿದ್ದಿಲ್ಲ ಮಮ್ಮಿ. ಅವಾಗ.
ಹೌದು.
ಈಗ ಎಲ್ಲ ಆಗೈತಿ. ಅಂದ್ರೀಗ ಹಿಂಗ ಲೈಟ್ ಹಚ್ಚೋದು ಅಷ್ಟ ಮಾಡತ್ತಾರ ಈಗ.
ಹೋಗೋಣಂತ.
ಆಮೇಲೆ ಫ್ಯಾನ್ ಒಂದು ಮಾಡ್ಬೇಕಲ್ಲ ಅದಕ್ಕೆ.
ಆಗ್ತಾವ. ನೀವು ಊಟ ಮಾಡಂಗಿತ್ತ ಊಟ ಮಾಡಿ ಲಘು ಲಘು ಹೋಗೋಣಂತ. ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಬಂದ್ಮೇಲೆ ಹೋಗೋಣಂತ. ಹಾಂ.
ರೀ, ರೆಡಿ ಆದ್ರೆ?
ಹ್ಞೂ, ರೆಡಿ ಅದೇ.
ಹ್ಞೂ.
ಇದು ಬಂದೈತಿ ಮೈಮಾನ.
ಮೈಮಾನ್ ಬಂದತೆ.
ಸ್ವಲ್ಪ ಹಾಲು ಹಾಕದಕ್ಕೆ.
ಮೈಮಾನ ಕರೆಕ್ಟ್ ಟೈಮಿಗೆ ಬರ್ತೈತ್ರಿ ಅದು. ಈಗೊಮ್ಮೆ ಬರ್ತೈತಿ, ರಾತ್ರಿ ಮಕ್ಕಳ ಮುಂದೆ ಒಮ್ಮೆ ಬರ್ತೈತೆ ಅದು. ಅದಕ್ಕೆ ಹಾಲು ಅಷ್ಟು ಹಾಕ್ಬಾರ್ದು, ಅನ್ನ ಕಲ್ಸಿ ಹಾಕ್ಬೇಕ್ರಿ ಅದಕ್ಕೆ. ಇಲ್ಲಿ ನೋಡ್ರಿ, ಅಲ್ಲಿ ಅಡ್ಡೂರ್ಸ್ಕತ್ತೈತೆ ಪಾಪ.
ಗುಂಡುಲಾಲು.
ಹೊಟ್ಟೆ ಹಸ್ಕೊಂಡತ್ ನಾ ತಮನ್ನ ಅದ ಪಾಪ.
ಹೌದು ಮಮ್ಮಿ, ಅದಕ್ಕೆ ನಾವು ಯಾ ಬೆಕ್ಕು ಬಂದ್ರಂದ್ರ ಹಾಲಕ್ಕೇವಿ.
ಇದು ಒಂದು ಈಗ ನಮಗೆ ರೂಢಿ ಆಗೈತೆ, ಹೌದಲ್ರಿ? ಎಲ್ಲವೂ ಬಂದು ಬಂದು ಹಂಗೆ ಹೊಕ್ಕವು, ಇದು ಒಂದು ರೂಢಿ ಆಗೈತೆ ನಮಗೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.